Hi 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 hi. ಮನೆ ಹತ್ರ ಇರೋ ಚೋಟಾ ಮೋಟಾಸ್ ಅಲ್ಲೊಬ್ಬ ಇದ್ದಾನೆ ಮನೇಲಿ. ಚಂದ ಇದೆ ಹಳ್ಳಿಲಿ ವಾತಾವರಣ ನೋಡೋದೇ ಚಂದ ಗೈಸ್. ಅಕ್ಕ ಹೊಳಿತಾ ಒಳ್ಳೆ. ಆಯ್ತು ಗೈಸ್, ಯಾರಿಗೆಲ್ಲ ಬ್ಯಾಲ್ದಂಡ್ ಇಷ್ಟ ಕಮೆಂಟ್ ಮಾಡಿ ಗೈಸ್.
ಇನ್ನೊಂಚೂರು ಲೈಟ್ ಲೈಟ್.
ಅದು ಹಣ್ಣು ಇದು
ದೇವಸ್ಥಾನಕ್ಕೆ ಬಂದು ಪ್ರಸಾದ ತಿಂದರೆ ಒಂದು ನೆಮ್ಮದಿ ಗೈಸ್. ಈ ಗೂಗಲ್ ಮ್ಯಾಪ್ ನೋಡ್ಕೊಂಡೋದ್ರೆ ಇದೇ ಥರ ನೋಡಿ guys. Hi guys, welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಟೆಂಪಲ್ ಹೋಗ್ತಾ ಇದ್ದೀವಿ. ಎಲ್ಲಿದ್ದೀನಿ ಅಂದರೆ ಊರಲ್ಲಿದ್ದೀನಿ. ಇವ್ರೂರು ಇವರೆಲ್ಲ ನೀವೇ ನೋಡಿರ್ತೀರ, ಎಲ್ಲ ನನ್ನ cousins. ಟೆಂಪಲ್ ಹೋಗ್ತಾ ಇದ್ದೀವಿ. ಊರಿಗೆ ಬಂದು ಫೈವ್ ಡೇಸ್ ಆಯಿತು. ಹಬ್ಬ ಇತ್ತು, ಹಬ್ಬಕ್ಕೆ ಬಂದಿದ್ವಿ. ಇವತ್ತು ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತೀವಿ, ಟೆಂಪಲ್ಗೆ ಹೋಗಿ ಬಂದು ಹೋಗೋಣ ಅಂತ ಇದ್ದೀವಿ. ಹೋಗೋಣ?
ಬೇಡ.
ಯಾವ ಟೆಂಪಲ್ಗೆ ಹೋಗ್ತೀವಿ, ಏನು ಮಾಡ್ತೀವಿ ತೋರಿಸ್ತೀನಿ ಬನ್ನಿ. ಗುಂಡ್ಲುಪೇಟೆ ರೀಚ್ ಗಾಯ್ಸ್. ಹೋಗ್ತಾ ಇದೀವಿ. ಅಲ್ಲಿದೆ ನೋಡಿ ಗಾಯ್ಸ್ ಬೆಟ್ಟ, ಅಲ್ಲಿಗೆ ಹೋಗ್ಬೇಕು. ಹೋಗ್ತಾನೇ ಇದೀವಿ. ಹತ್ತು ಕಿಲೋಮೀಟರು ಯಾವುದು ಆಫ್ ರೋಡ್ ಟ್ರಕ್ ಬಂದಿದೀವಿ. ತೋಟದೊಳಗೆಲ್ಲ ನುಗ್ಗಿಸ್ಕೊಂಡ್ ಬಂದಿದೀವಿ. ಅಲ್ಲಿಗೆ ಹೋಗ್ಬೇಕು ಇವಾಗ. ಇವ್ರು ಇಲ್ಲಿದ್ದಾರೆ, ಇವ್ರು ಇಲ್ಲಿದ್ದಾರೆ. ಉಲಗಿನ ಮುರುಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಈ ರೋಡ್. ಬೆಟ್ಟ ಬೆಟ್ಟ ವೆಂಕಟರಮಣ ಸ್ವಾಮಿ ಬೆಟ್ಟ ಗೈಸ್. ರೋಡ್ ನೋಡಿ ಹೆಂಗಿದೆ, ಫ್ರೆಂಡ್ಸ್ಗಳು. ಫೈನಲಿ ಸಿಕ್ಕತ್ತು ಬೆಟ್ಟ. ನೀವು ನೋಡಿ ಗೈಸ್, ಮಸ್ತ್ ಎಂಟ್ರಿ. ಹಾಯ್ ಗಾಯ್ಸ್, ದರ್ಶನ ಆಯ್ತು. ಅಲ್ಲಿ ಟೆಂಪಲ್ ಹೋಗಿ ಬಂದ್ವಿ, ನಂಗೆ ಹೂವು ಸಿಕ್ತು. ವ್ಯೂ ನೋಡಿ ಗೈಸ್, ಸಕ್ಕತ್ತಾಗಿದೆ, ನೆಕ್ಸ್ಟ್ ಲೆವೆಲ್. ಕಿಚ್ಚ ಅಂತೆ ಗೈಸ್ ಇವರು. ಹ್ಮ್ ಆಮೇಲೆ ಬರ್ಲಿ ಬರ್ಲಿ.
ನೀನ್ ಯಾವ ಕಡೆ ಕಿಚನ್ ತರ ಇದೀಯಾ? ಹುಚ್ಚನ್ ತರ ಇದೀಯ ನೀನು.
ಅಯ್ಯೋ ಬರೀ ಭ್ರಮೆ. ತೋರಿಸ್ತೀನಿ ರೀ ವಿಡಿಯೋ.
ಅಲ್ಲಿ ಹುಚ್ಚ.
ತೋರ್ಸು ವಿಡಿಯೋ ತೋರ್ಸು. ಪಿಕ್ಚರ್ ನೋಡಿ ಗೈಸ್. ದೇವ್ರಿಗೆ ಅಭಿಷೇಕ ಮಾಡ್ಸೋಕ್ಕೆ ಮಾಡೋಕ್ಕೆ ಇಲ್ಲಿಂದ ನೀರು ತೊಗೊಂಡು ಹೋಗ್ತಾರೆ. ತೋರಿಸ್ತೀನಿ ಬನ್ನಿ. ಸ್ಟೆಪ್ಸ್ ತುಂಬ ಚಿಕ್ಕ ಚಿಕ್ಕದು ನೋಡಿ. ಸ್ವಚ್ಛತೆಯನ್ನು ಕಾಪಾಡಿ ದೇವರಿಗೆ ಉಪಯೋಗಿಸುವ ತೀರ್ಥ. ಚಂದ ಇದೆ. ಎಲ್ಲ ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಅದು ದೇವಸ್ಥಾನ. ಟೆಂಪಲ್ ಒಳಗಡೆ ವಿಡಿಯೋ ಇರಲಿಲ್ಲ, ಆಡೋಕ್ಕಾಗಲಿಲ್ಲ. ಚಂದಿತ್ತು ದೇವರು. ಕಾಯ್ತಾ ಇದ್ದಾರೆ. ಮನೆಗೆ ಹೋಗ್ಬೇಕು, ಬೆಂಗ್ಳೂರಿಗೆ ಹೊರಡ್ಬೇಕು. ಹೊರಡ್ತಾ ಸಿಗ್ತೀನಿ. ಗೊತ್ತಾಗದೆ ಪರ್ದಾಡ್ತಾ ಇದೀವಿ. ಎಲ್ಲಿ ಬಂದಿದೀವಿ ನೋಡಿ, ಯಾವುದೋ ಕೊಂಪೆ ಕೊಂಪೆ.
ಹಿಂದಕ್ಕೆ ಹಾಕೋಣ, ಹಿಂದಕ್ಕೆ.
ನಿಧಾನ ಯಾಕೆ ಗೊತ್ತಾಗ್ತಾ ಇಲ್ಲ, ರೋಡ್ ಸಿಕ್ಕಿಲ್ಲ.
ಯಾರು?
ಸಿಕ್ಕಿದ್ರೆ ತೋರಿಸ್ತೀನಿ. ನೋಡಿ ಗೈಸ್ ಹೆಂಗಿದೆ ಇಲ್ಲಿ ನೋಡಿ. ಯಪ್ಪ, ಇವ್ರ ಮ್ಯಾಪ್ ಹಾಕಿರೋದು ಹೆಂಗ್ ಕರ್ಕೊಂಡು ಹೋಗ್ತಾರ ನೋಡಿ. ವ್ಯೂ ಮಾತ್ರ ಮಸ್ತ್. ಯಪ್ಪ, ಮರಳು ರೋಡ್ ರೋಡು ನೋಡಿ. ಯಾವ ರೋಡ್ ನೋಡಿ ಗೈಸ್. ಯಪ್ಪ, ಯಾರು ಹಾಕಿರೋದ್ ಮ್ಯಾಪು? ಇಂಥ ರೋಡ ಸಿಕ್ಕಿದ್ ನಿನಗೆ. ಈ ಗೂಗಲ್ ಮ್ಯಾಪ್ ನೋಡ್ಕೊಂಡೋದ್ರೆ ಇದೇ ತರ ನೋಡಿ ಗೈಸ್. ಯಾವ್ದೋ ಯಪ್ಪ ಅಂದ್ರೆ ಬ್ಯಾಲ್ದಂಡ್ ಉಳ್ಕೊ ಉಡ್ಕೊಂಡ್ ನಿಂತವ್ರು ನೋಡಿ. ಅವ್ರು ಆಲ್ರೆಡಿ ಹೊರ್ಟೋದ್ರಲ್ಲಿ. ಶಿಟ್, ಲೇಟ್ ಆಗಿದೆ. ಮನೇಲಿ ಫೋನ್ ಮೇಲೆ ಫೋನ್ ಮಾಡ್ತವ್ರೆ. ಹೆಚ್ಚು ತಿನ್ನೋಣ ಬೇಡ.
ಕಾಯ್ ಕಣ.
ಇದನ್ನ ಒಡ್ ಇದನ್ನ ಎತ್ಕೊಂಡು ಅದನ್ನ ಬೀಳ್ಸೋದು ಎಷ್ಟಿದೆ ನೋಡಿ. ಥೂ, ಗುರಿನೇ ಇಲ್ಲ ಇದಕ್ಕೆ. ಇದ್ದಿದ್ನ ಎಸ್ದ ಅಲ್ಲೆಲ್ಲೋ. ಹ್ಞೂ
ಸರಿ ಒಂದ್ ನಿಮಿಷ.
look at look at look at he run run Manu run.
ಓ ಅಣ್ಣೂರು.
<laughs>
ನಾಯಿ ಇದು ಕಾಯಿ ಕಣೋ ನಾಯಿ.
ಏಯ್ ಕರೆಕ್ಟಾಗಿ ಮಾತಾಡಿ. ಹ್ಞೂ ಉದುರಿಸ್ಬಿಟ್ಟ ಕಣಪ್ಪ.
ಕಾಯೆಲ್ಲ ಉದುರಿಸ್ತಿರಲ್ಲಪ್ಪ,
ನೋಡಿ
ಯಾರೋ ಬರ್ತಾವ್ರ.
ಕಳ್ಳರು ಅಂತ ಹೊಡಿತಾರೀಗ.
ಇದು ಹಣ್ಣು ಫಳಫಳ.
ಮೂಸ್ ನೋಡೋ ಗೊತ್ತಾಗತ್ತೆ.
ಅದೊನ್ನೆ. ಇದು
ಯಾರಿಗೆಲ್ಲ ಬ್ಯಾಲ್ದಂಡ್ ಇಷ್ಟ ಕಮೆಂಟ್ ಮಾಡಿ ಗೈಸ್.
ಇದು ಹಣ್ಣು, ಅದು ಹಣ್ಣು.
ಇದು
ಮೇನ್ ರೋಡ್ ಯಾವ ಕಡೆ ಹೋಗ್ಬೇಕಂತ ಗೊತ್ತಿಲ್ಲ, ರೈಟಾ ಲೆಫ್ಟಾ? ಹಾ
ಯಾವ ಕಡೆ?
ಇಲ್ಲಂತ ಕರ್ಕೊಂಡು ಹೋಗ್ತಾನೆ. ಇದು ಮೇನ್ ರೋಡ್ ಅಲ್ಲ. ಇಲ್ಲಿ ನೋಡಿ ನವಿಲ್ ನವಿಲ್ ಇದಾವೆ. ಹಳ್ಳಿಲಿ ವಾತಾವರಣ ನೋಡೋದೇ ಚಂದ ಗೈಸ್. ಮುಂದೆ ರೋಡ್ ಮೇನ್ ರೋಡ್ ಹೋಗಿ ಸಿಗ್ತೀನಿ. ಫೈನಲಿ ರೋಡ್ ಸಿಕ್ತು ಗೈಸ್. ಆಗ್ಲೇ ಹೋಗಿದ್ದಿದ್ದೆ ರೋಡು, ನಮ್ಮ ಮನೆ ರೋಡ್ ಸಿಕ್ತು. ರೈಟ್ ರೈಟೇ ಓ ಸಿಕ್ತು.
ಅವ ಬೇಗ
ಬೇಗೂರ್ಗೆ ಹೋಗಿ ಏನ್ ಮಾಡಿ ಮನೆಗ್ ಬಂದ್ವಿ ಗಾಯ್ಸ್, ಮನೆಗ್ ಬಂದ್ವಿ. ಎಲ್ಲ ಕಾಯ್ತಾವ್ರ ನೋಡಿ ಈಚೆನೆ. Hi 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 ಬಂದ್ಬಿಟ್ಟವ್ರ ನಮ್ಗೂ ಮುಂಚೆ. Hi guys, welcome back. ಊರಿಂದ ಬ್ಯಾಂಗ್ಳೂರಿಗೆ ರಿಟರ್ನ್ ಬಂದ್ವಿ. ನಿನ್ನೆ ನೈಟೇ ಬಂದ್ವಿ ಲೆವೆನ್ಗೆ, ತುಂಬ ಲೇಟ್ ಆಗಿಬಿಟ್ಟಿತ್ತು. ಟೆಂಪಲಿಂದ ಊರಿಗೆ ಬಂದಿದ್ದೆ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮನೇಲೆಲ್ಲರೂ ಚೆನ್ನಾಗಿ ಬೈದರು ಲೇಟಾಗಿ ಬಂದ್ವಿ ಅಂತ. ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಫೋನಲ್ಲೂ ಚಾರ್ಜ್ ಇರಲಿಲ್ಲ. ಹಾಗೆ ಚಾರ್ಜ್ ಹಾಕಿ ಫ್ರೆಶ್ ಅಪ್ ಆಗಿ ಬ್ಯಾಂಗ್ಳೂರಿಗೆ ರಿಟರ್ನ್ ಹೊರಟ್ಬಿಟ್ವಿ. ಮನೆಗೆ ಬಂದಿದ್ದು ಲೆವೆನ್ ಆಯಿತು. ಬಂದಿದ ತಕ್ಷಣ ಎಲ್ಲ ಮಲ್ಕೊಂಡು ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಆಲ್ರೆಡಿ ಸಂಜೆ, ಫುಲ್ ರೆಸ್ಟ್ ಮಾಡ್ತಾಯಿದ್ದೆ ಬೆಳಗ್ಗೆಯಿಂದ. ಇವಾಗ ಟೆಂಪಲ್ ಹೋಗ್ಬೇಕಲ್ಲ, ಥರ್ಸ್ಡೇ, ಎವ್ರಿ ಥರ್ಸ್ಡೇ ಟೆಂಪಲ್ ಹೋಗ್ತೀನಿ. ಟೆಂಪಲ್ ಹೋಗೋದನ್ನ ಕಂಟಿನ್ಯೂ ಮಾಡೋಣ ಅಂತ ಕಂಟಿನ್ಯೂ ಮಾಡಿದೆ. ಸಿಗ್ತೀನಿ. ಇವತ್ತು ನನ್ನ ಜೊತೆ ಒಬ್ಬರು ಜಾಯ್ನ್ ಆಗ್ತಾರೆ. ಅವ್ರ ಮನೆ ಹತ್ರ ಹೋಗಿ ಅವಳನ್ನ ಪಿಕ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮಪ್ಪ ಬಂದಿಲ್ಲ, ಗಾಡಿ ತೊಗೊಂಡು ಹೋಗಿದ್ದಾರೆ. ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಿದ ತಕ್ಷಣ ಗಾಡಿ ತೊಗೊಂಡು ಅವಳನ್ನ ಪಿಕ್ ಮಾಡ್ಕೊಂಡು ಟೆಂಪಲಲ್ಲಿ ಸಿಗ್ತೀನಿ. ಓಕೆ, ಬಾಯ್. ಹಾಯ್, ನಮ್ಮ ಮನೆ ಹತ್ರ ಇರೋ ಛೋಟಾ ಮೋಟಾಸ್ ಅಲ್ಲೊಬ್ಬ ಇದ್ದಾನೆ ಮನೇಲಿ. ಇವರಿಬ್ರು, ಇವಳು ನನ್ನ ಫ್ರೆಂಡ್. ಹಾಯ್, ನಿನ್ನ ಹೆಸರು ಹೇಳು?
Krishika.
Krishika. What's your name?
Kanika.
Hi, what's your name?
Kanika.
ಅವಳ ಹತ್ರ ಹೇಳ್ಸು, ಅವಳಿಗೆ ಹೇಳಕ್ಕೆ ಹೇಳು.
ಮಾತಾಡಕ್ ಬರಲ್ಲ.
ಅವಳಿಗೆ ಕನ್ನಡ ಬರಲ್ಲ ಗೈಸ್, ಇಂಗ್ಲೀಷು ಬರಲ್ಲ. ಅವಳು ಯಾವ ಲ್ಯಾಂಗ್ವೇಜ್ ಅವರು?
ಹಿಂದಿ.
ಹಿಂದಿ, ಹಿಂದಿ ಅವರು. ಹಾಯ್ ಹಾಯ್ ಬಲ್ಲೋ. ನನಗೂ ಹಿಂದಿ ಬರಲ್ಲ ಗೈಸ್, ಏನೋ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಇವಳಿಗೆ ಇ ವಿ ಎಸ್ ಎಕ್ಸಾಮ್ ಇತ್ತಂತೆ ಗೈಸ್ ಇವತ್ತು. ಇಷ್ಟು ಪುಟಾಣಿ, ಎಲ್ ಕೆ ಜಿನಾ? U K G, U K ಜಿಗೆ ಇ ವಿ ಎಸ್ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ.
U K G.
ಬಂದೆ ಗೈಸ್ ಇವ್ರ ಮನೆ ಹತ್ರ ಬಂದು ಅರ್ಧ ಗಂಟೆ ಆಯಿತು, ಮೀಟಿಂಗ್ ಮಾಡ್ತಾ ಇದ್ವಿ. ಈಗ ಹೊರಟಿದ್ದೀವಿ ಟೆಂಪಲ್ಗೆ.
ಟೆಂಪಲ್ಗೆ.
ನನ್ನ ಗಾಡಿ ಹತ್ಕೊಂಡ ಟೆಂಪಲ್ಗೆ ಹೋಗಿ ಸಿಗ್ತೀವಿ. ಇವಳೆ ಒಬ್ರು ಜಾಯ್ನ್ ಆಗ್ತಾರೆ ಅನ್ನಲ್ಲ, ಈ ಮಹಾ ವ್ಯಕ್ತಿನೇ.
ಯಪ್ಪ ದೇವ್ರೆ, ಏನು
ಹೇಳ್ರಿ, ಫಸ್ಟ್ ಟೈಮ್ ನನ್ನ ಲಾಗು ಆಂಟಿ
ಹಾ ಸರಿ ಆಯ್ತು. ಲೇ ಡಿಕ್ಕಿ ತೆಗಿ ಒಂದ್ ನಿಮಿಷ.
ಏನಾದರೂ. ಓಕೆ ಗೈಸ್, ಟೆಂಪಲ್ ಹೋಗಿ ಸಿಗ್ತೀವಿ. ಪ್ರಸಾದ ಹೆಂಗಿದೆ? ದೇವಸ್ಥಾನಕ್ಕೆ ಬಂದು ಪ್ರಸಾದ ತಿಂದ್ರೆ ಒಂದು ನೆಮ್ಮದಿ ಗೈಸ್.
ಏನ್ ದಿವ್ಯಾ,
ಏನಂತೀಯ?
ಯಾಕೆ ಯಾಕೆ ಗಾಡಿ ಓಡ್ಸಕ್ ಬರಲ್ಲ?
ಎಳಿಯ ಹಿಂದೆ, ಅಲ್ಲಿ ಹಿಂದೆ ಎಳೆ.
ನಾನು ಎಳಿಲಿಲ್ಲ ಅಂದ್ರೆ ಗಾಡಿ ಓಡ್ಸಲ್ಲ. ಒಳಗಡೆಗೆ ಹೋಗ್ಬಿಡಿ ದಿವ್ಯಾ.
ಬಾ ಪುಟ್ಟಿ ಬಾ. ಹೆಂಗಿತ್ತು ಪ್ರಸಾದ? ನಾನು ಹೊಟ್ಟೆ ಮುಂದೆ ಬಂದ್ಬಿಟ್ಟಿದೆ.
ಎಲ್ಲ ಕಾಣಿಸ್ತಾ ಇಲ್ಲ.
ಮೂರ್ ತರ ಊಟ. ಹೊಳಿತಾವಳೆ ಅಕ್ಕ, ಹೊಳಿತಾವಳೆ. ಆಯ್ತು ಗೈಸ್, ಇವಳೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ.
ಇನ್ನೊಂಚೂರು ಲೈಟ್ ಲೈಟ್. ನಾನೇ ಮಾಡಿಲ್ಲ,
ಯೂಟ್ಯೂಬೇ ಇರಲಿಲ್ಲ ಇವಳ ಹತ್ರ.
ಅವಳೇನು ಮಾಡಲ್ಲ ಅಂತ. ಹ್ಮ್
ವಿಡಿಯೋ ಇಟ್ಕೊಂಡಿರೋದು ಯಾರು ಅಂತ ಡೌಟ್ ಪಡಬೇಡಿ.
ಅಯ್ಯೋ, ಯಾಕೆ ಡೌಟ್ ಪಟ್ಟರು ಬೆಚ್ಚನಾಗಿ.
ನಮ್ಮ ತಮ್ಮ.
ಏಯ್
ಡೌಟ್ ಕ್ಲಿಯರ್ ಆಯ್ತಾ? ಟೆಂಪಲ್ಗೆ ಹೋಗಿ ಬಂದು, ಇವನು ಟೆಂಪಲ್ಗೆ ಬರಲಿಲ್ಲ, ಕೆಲಸ ಮುಗಿಸ್ಕೊಂಡು ಇವಾಗ ಬಂದಿದ್ದಾನೆ. ನಾವು ಮನೆ ಕಡೆ ಹೊರಟ್ವಿ. ಇವಳೆಲ್ಲ ಹೋಗ್ಬೇಕಂತೆ. ಒಂದು ರೌಂಡ್ ಹಾಕ್ಕೊಂಡು ಮನೆಗೆ ಹೋಗಿ ತಾಚಿ ಮಾಡ್ತೀವಿ ಗಾಯ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಬಾಯ್ ಫ್ರೆಂಡ್.
ಅಲ್ಲಿವರೆಗೂ ನನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗುಡ್ ನೈಟ್.
ಹಂಗೆ ನನ್ನ ನೋಡ್ಕೊಳ್ಳಿ.
ಇನ್ನು ಅಂತೆ ನೋಡ್ಕೊಳ್ಳಿ.
ಬಾಯ್ ಬಾಯ್.
ಬಾಯ್.